ವಿದ್ಯಾರ್ಥಿನಿಯರ ಮೇಲೆ ಶಿಕ್ಷಕನಿಂದ ಲೈಂಗಿಕ ದೌರ್ಜನ್ಯ ಆರೋಪ, ಸ್ಥಳಕ್ಕೆ ಜಿಲ್ಲಾಧಿಕಾರಿಗಳು ಭೇಟಿ. ಎಚ್ಡಿಕೋಟೆ ತಾಲೂಕಿನ ಕೊಡಗು ಜಿಲ್ಲೆ ಗಡಿ ಭಾಗದ ಸರ್ಕಾರಿ ಶಾಲೆಯೊಂದರ ಮುಖ್ಯ ಶಿಕ್ಷಕ ಗಿರೀಶ್ ಎನ್ನುವಾತ ತನ್ನ ಶಾಲೆಯ ಎಂಟನೇ ತರಗತಿ ವಿದ್ಯಾರ್ಥಿನಿಯರ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ ಆರೋಪದ ಹಿನ್ನೆಲೆಯಲ್ಲಿ ಶಾಲೆಗೆಂದು ಜಿಲ್ಲಾಧಿಕಾರಿ ಲಕ್ಷ್ಮೀಕಾಂತ್ ರೆಡ್ಡಿ ಅವರು ಭೇಟಿ ನೀಡಿ ಗ್ರಾಮಸ್ಥರಿಂದ ಮಾಹಿತಿಯನ್ನು ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಶಿಕ್ಷಕ ಗಿರೀಶ್ ಕಿರುಕುಳದಿಂದ ಹೆಣ್ಣು ಮಕ್ಕಳು ಭಯಭೀತರಾಗಿ ಶಾಲೆಗೆ ಹೋಗೋದಕ್ಕೆ ನಿರಾಕರಿಸುತ್ತಿದ್ದಾರೆ ಅಂತ ಸ್ಥಳೀಯರು ಆರೋಪಿಸಿದರು. ಘಟನೆ ನಡೆದು ಹತ್ತು ದಿನಗಳು ಕಳೆದರೂ ಕೂಡ ಮುಖ್ಯ ಶಿಕ್ಷಕನ ಬಂಧನವಾಗಿಲ್ಲ. ಆರೋಪಿ ಶಿಕ್ಷಕನ ರಕ್ಷಣೆಗೆ ಶಿಕ್ಷಣ ಇಲಾಖೆ ಪರೋಕ್ಷವಾಗಿ ಸಹಕಾರ ನೀಡ್ತಾ ಇದೆ ಅಂತ ಆರೋಪಿಸಿದರು. B E O Kantharaju, C R P Deepa, E C O Jayaram ರವರು ಗಿರೀಶರನ್ನ ಕರ್ತವ್ಯದಿಂದ ವಜಾಗೊಳಿಸಬೇಕು, ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಗ್ರಾಮಸ್ಥರು ಒತ್ತಾಯಿಸಿದರು. ಗ್ರಾಮಸ್ಥರ ಆರೋಪ ಕೇಳಿದ ಜಿಲ್ಲಾಧಿಕಾರಿಗಳು ತಪ್ಪಿತಸ್ಥರು ಯಾರೇ ಆದರೂ ಕೂಡ ರಕ್ಷಣೆ ಮಾಡುವ ಪ್ರಶ್ನೆಯೇ ಇಲ್ಲ, ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತೆ. ಘಟನೆಗೆ ಕಾರಣರಾದ ಶಿಕ್ಷಕ ಗಿರೀಶ್ ಬಂಧನಕ್ಕೆ ತಂಡ ರಚನೆ ಮಾಡಿದ್ದು, ಎರಡು ದಿನದಲ್ಲಿ ಆರೋಪಿಯನ್ನ ಬಂಧಿಸುವುದೇ ಅಲ್ಲದೆ ಕರ್ತವ್ಯ ಲೋಪ ಎಸಗಿರುವ ಅಧಿಕಾರಿಗಳ ವಿರುದ್ಧವೂ ಕೂಡ ಕ್ರಮ ತೆಗೆದುಕೊಳ್ಳಲಾಗುತ್ತೆ. ಪೋಷಕರು ಮತ್ತು ಗ್ರಾಮಸ್ಥರು ಮಕ್ಕಳ ಮನ ಒಲಿಸಿ ತಪ್ಪದೇ ಮಕ್ಕಳನ್ನ ಶಾಲೆಗೆ ಕಳಿಸಿ, ಶಾಲೆಯಲ್ಲಿರುವ ಪುರುಷ ಶಿಕ್ಷಕರನ್ನ ಬೇರೆಡೆ ವರ್ಗಾವಣೆ ಮಾಡಿ ಘಟನೆಗೆ ಕಾರಣರಾದ ಶಾಲೆಗೆ ಮಹಿಳಾ ಶಿಕ್ಷಕರನ್ನ ನಿಯೋಜಿಸುವ ಭರವಸೆಯನ್ನು ನೀಡಿದರು.
ಕಳೆದ ವಾರ ಈ ಶಾಲೆಯಲ್ಲಿ ಏನು ಘಟನೆ ಆಗಿದೆ, ಆ ಘಟನೆಯ ಒಂದು ವಿವರದ ಮಾಹಿತಿ ಮತ್ತು ಮುಂದಿನ ಕ್ರಮದ ಬಗ್ಗೆ ಚರ್ಚಿಸಿ ಒಂದು ಕ್ರಮ
ತೆಗೆದುಕೊಳ್ಳೋಕ್ಕೆ ಒಂದು ನಾವು ಎಸ್ ಪಿ ಅವರು ಮತ್ತು ಸಿ ಅವರು ಈ ಶಾಲೆಗೆ ಭೇಟಿ ನೀಡಿದ್ದೇವೆ. ಸೊ ಏನು ಕಳೆದ ಇದರಲ್ಲಿ ಎರಡು ಇದು ಘಟನೆ ಆಗಿದೆ, ಅದು ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತದಿಂದಲೂ ಸಹ ಅದು ಖಂಡಿಸ್ತೇವೆ. ಈ ರೀತಿ ಘಟನೆ ಯಾವುದೇ ಶಾಲೆಯಲ್ಲಿ ಆಗಬಾರ್ದು. ಬಟ್ ಇಲ್ಲಿ ಒಂದು ಎರಡು ಇನ್ಸಿಡೆಂಟು ಶಿಕ್ಷಕರಿಂದ ಇನ್ಸಿಡೆಂಟ್ ಆಗಿದೆ.
ಈಗ ಸಂಜೆ ಒಳಗೆ ಆರ್ಡ್ರ್ ಬರ್ಬೋದು ಅಷ್ಟೇ.
ಆಮೇಲೆ ಇನ್ನೊಂದೇನು ಗೊತ್ತಾ, ಆ ವಿಡಿಯೋ ಬೈಟ್ ತಗೊಂಡ್ವಲ್ಲ, ಸ್ಕೂಲ್ ಹೆಸರು ಬರಬಾರ್ದು, ಊರು ಬರಬಾರ್ದು, ಸ್ಕೂಲ್ ಹೆಸರು ಬರಬಾರ್ದು, ಅದು ಇಂಪಾರ್ಟೆಂಟ್.
ಹ್ಞೂ ಹ್ಞೂ ಹಾಂ ಮಕ್ಳು ಮಕ್ಕಳ ಹೆಸರು, ಪೋಷಕರ ಹೆಸರು.
ಹಾಂ, ಈಗ ವಿಡಿಯೋ ಮಾಡ್ದಲ್ಲ, ಬಹುತೇಕ ಯಾರು ಊರು ಹಾಕಿಲ್ಲ, ಹಾಕಂಗಿಲ್ಲ ಅದನ್ನ.
ಹಾಂ.
ಈಗ ವಿಡಿಯೋ ತೆಗೆದಲ್ಲ, ಬೈಟ್ ತೆಗೆಯುವಾಗ ಅಲ್ಲಿ ಹಿಂದ್ಗಡೆ ಅಗಸನೋಡಿ ಅಂತ ಕಾಣ್ತದೆ ಹೆಸರು, ಅದೆಷ್ಟು ಜನ.
ಪ್ರಯತ್ನ ಮಾಡಿದ್ರು ಅಂತ ತಿಳಿಸಿದ್ದಾರೆ. ಇದರಲ್ಲಿ ಇಂಥ ಘಟನೆ ಯಾರೇ ಹಾಕೋದಕ್ಕೆ ಅಥವಾ ಇನ್ನೊಂದಕ್ಕೆ
ಅವೆಲ್ಲದನ್ನು ತೆಗೆದುಕೊಂಡು ಇನ್ನು ಮುಂದೆ
ಯಾವುದೇ ಶಾಲೆಯಲ್ಲಿ ಸಹ ಈ ರೀತಿ ಘಟನೆ ಎಲ್ಲ ಕ್ರಮ.